ಸ್ನೇಹಿತರೆ, i5 Kannada ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಸವಾಲುಗಳ ಉತ್ತರ ಕೊಡುವಲ್ಲಿ ಸದಾ ಮುಂದಿರುವ ನಿಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ಸಿನ್ನೂರು ಮತ್ತು ಹಿರೇಕೊಟ್ಟಂಕಲ್ ನಡುವಿನ ಹೊಸ ರೈಲು ಮಾರ್ಗದ ಬಗ್ಗೆ ಕೆಲವು ರೋಚಕ ಮಾಹಿತಿಗಳನ್ನು ತಂದಿದ್ದೇವೆ. ಈ ಹೊಸ ಯೋಜನೆ ಹೇಗೆ ನಿಮ್ಮ ಪ್ರಯಾಣವನ್ನು ಸುಲಭಗೊಳಿಸಬಹುದು ಎಂಬುದರ ಬಗ್ಗೆ ಮಾತನಾಡೋಣ. ರೈಲ್ವೆ ಇಲಾಖೆಯು ಸಿನ್ನೂರು ಮತ್ತು ಹಿರೇಕೊಟ್ಟಂಕಲ್ ನಡುವಿನ 30.68 ಕಿಲೋಮೀಟರ್ ಉದ್ದದ ಹೊಸ ಬ್ರಾಡ್ ಗೇಜ್ ಲೈನ್ ನಿರ್ಮಿಸುವ ಮುಂದಾಗಿದೆ. ಈ ಮಾರ್ಗವು ಗೆಣಗೇರ ರಾಯಚೂರು 165.57 ಕಿಲೋಮೀಟರ್ ಹೊಸ ರೈಲು ಮಾರ್ಗ ಯೋಜನೆಯ ಭಾಗವಾಗಿದ್ದು, ಗೆಣಗೇರ ಕಾರಟಗಿ 65 ಕಿಲೋಮೀಟರ್ ಮಾರ್ಗವನ್ನು ಪೂರ್ಣಗೊಳಿಸಲಿದೆ ಮತ್ತು ಕಾರ್ಯಗತಗೊಳಿಸಲಿದೆ. ಇನ್ನು ಕಾರಟಗಿ ಸಿಂಧನೂರು ಮಾರ್ಗವು ಈಗಾಗಲೇ ಪೂರ್ಣಗೊಂಡಿದೆ. ಹೊಸ ಮಾರ್ಗವನ್ನು ಪೂರ್ಣಗೊಳಿಸಲು 24 ತಿಂಗಳು ಬೇಕಾಗುತ್ತದೆ. ಈ ಯೋಜನೆಯು 2007ರ ಮಂಜೂರಾತಿ ಪಡೆದಿದ್ದು, ಪ್ರಾರಂಭಿಕ ಅಂದಾಜು ಮೊತ್ತ 1350.51 ಕೋಟಿ ರೂಪಾಯಿ ಇಂದು ನಂತರ ಪ್ರತಿಷ್ಠಿತ ಅಂದಾಜು 2599.67 ಕೋಟಿ ರೂಪಾಯಿ ಆಗಿದೆ. ಕರ್ನಾಟಕ ಸರ್ಕಾರದ ಜೊತೆಗೆ 50-50 ವೆಚ್ಚ ಹಂಚಿಕೆ ಯೋಜನೆಯಾಗಿದೆ. ಅರೆ, ಈ ಯೋಜನೆಗೆ ಒಟ್ಟು 989.43 ಹೆಕ್ಟೇರ್ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಬೇಕಾಗಿದೆ. ಇದರಲ್ಲಿ 181.73 ಹೆಕ್ಟೇರ್ ಇಪಿಸಿ ವಿಸ್ತರಣೆಗೆ ಬೇಕಾದ ಭೂಮಿಯಾಗಿದ್ದು, 44.53 ಹೆಕ್ಟೇರ್ ಭೂಮಿಯನ್ನು ಈಗಾಗಲೇ ಸ್ವಾಧೀನಪಡಿಸಿಕೊಳ್ಳಲಾಗಿದೆ. ಹಾಗೆ ಜವಳಗೇರ ಮಂದಿಗೂ ಕೂಡ ಗುಡ್ ನ್ಯೂಸ್. ಜವಳಗೇರ ಮತ್ತು ಹಿರೇಕೊಟ್ಟಕಲ್ ನಿಲ್ದಾಣದಲ್ಲಿ ಇಳಿಜಾರು ಮತ್ತು ಮೆಟ್ಟಿಲುಗಳೊಂದಿಗೆ ಪ್ಯಾಸೆಂಜರ್ ಸುರಂಗ ಮಾರ್ಗವನ್ನು ಸ್ಥಾಪಿಸಲಾಗಿದೆ. ಜವಳಗೆರೆ ಮತ್ತು ಹಿರೇಕೊಟ್ನೆಕಲ್ನಲ್ಲಿ ತಲಾ 570 ಮೀಟರ್ ಉದ್ದದ ಐಲ್ಯಾಂಡ್ ಪ್ಲಾಟ್ಫಾರ್ಮ್ ಇಲ್ಲಿ ನಿರ್ಮಾಣವಾಗ್ತದೆ. ಈ ಹೊಸ ರೈಲು ಮಾರ್ಗವು ಹಲವು ಪ್ರಯೋಜನಗಳನ್ನು ನೀಡುತ್ತದೆ. ಸುಧಾರಿತ ಸಂಪರ್ಕ ಅಂದರೆ ಕರ್ನಾಟಕದ ಹಲವಾರು ನಗರಗಳು ಮತ್ತು ಪಟ್ಟಣಗಳಿಗೆ ಸುಧಾರಿತ ಸಂಪರ್ಕವನ್ನು ಸಹ ನಿರ್ಮಿಸುತ್ತದೆ. ಪ್ರಯಾಣದಲ್ಲಿ ಸಮಯದ ಕಡಿತ ಅಂದರೆ ಹುಬ್ಬಳ್ಳಿ, ರಾಯಚೂರು ಮತ್ತು ಹೈದರಾಬಾದ್ ನಡುವಿನ ಪ್ರಯಾಣದ ಸಮಯ ಕೂಡ ಕಡಿಮೆ ಮಾಡುತ್ತದೆ. ವ್ಯಾಪಾರ ಮತ್ತು ವಾಣಿಜ್ಯಕ್ಕೆ ಉತ್ತೇಜನ ಕೂಡ ನೀಡುತ್ತದೆ. ಅಂದರೆ ವ್ಯಾಪಾರಿಗಳಿಗೆ ಸರಕುಗಳು ಮತ್ತು ಕಚ್ಚಾ ಸರಕುಗಳು ಸುಲಭವಾಗಿ ಸಾಗಲು ಸಾಧ್ಯ. ಕೊನೆಯದಾಗಿ ಉದ್ಯೋಗ ಸೃಷ್ಟಿ. ಹೊಸ ಮಾರ್ಗದ ನಿರ್ಮಾಣದಿಂದ ಮತ್ತು ಸುಧಾರಿತ ಸಂಪರ್ಕದಿಂದ ಉದ್ಯೋಗಾವಕಾಶಗಳು ಹೆಚ್ಚಿಸುವುದು. ಈ ಹೊಸ ಯೋಜನೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮೇಲೆ ತಿಳಿಸಿ. ಈ ಮಾಹಿತಿ ಇಷ್ಟಪಟ್ಟರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ರೋಚಕ ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ನಮಸ್ಕಾರ.